ಮುಖ್ಯಮಂತ್ರಿ ರೇಸಿಂದ ಹೊರಗೋಗಿದ್ದೀರಾ ಎಂಬ ಪ್ರಶ್ನೆಗೆ DK Shivakumar ನೀಡಿರುವಂತಹ ಮಾರ್ಮಿಕ ಉತ್ತರ ಏನು? DK Shivakumar ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಯಾವ ಸಂದೇಶವನ್ನ ಕೊಟ್ಟಿರಬಹುದು? ಸಿದ್ದರಾಮಯ್ಯ ಅವರನ್ನ ಒಲಿಸಿಕೊಳ್ಳುವುದರಲ್ಲಿ DK Shivakumar ವಿಫಲರಾಗಿದ್ದಾರಾ? ಸಿದ್ದರಾಮಯ್ಯ ಅವರನ್ನು ವಿಶ್ವಾಸಕ್ಕೆ ಪಡೆಯದೆ DK Shivakumar ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯವೇ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ನಂಬರ್ 1, ನನಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬೆಂಬಲಿಸುವುದನ್ನು ಬಿಟ್ಟು ಬೇರೆ ದಾರಿ ಇಲ್ಲ. ನಂಬರ್ 2, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ. ನನಗೇನು ಬೇಕೋ ಅದನ್ನು ನಾನು ಚಾಮುಂಡೇಶ್ವರಿ ಬಳಿ ಕೇಳಿದ್ದೇನೆ. ನಂಬರ್ 3, ಹಿರಿಯರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ನನಗೆ ಬುದ್ಧಿವಾದ ಹೇಳಿ ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಮೂರು ಮಾತುಗಳು ಉಪಮುಖ್ಯಮಂತ್ರಿ DK Shivakumar ಅವರನ್ನ ಸಿಎಂ ರೇಸಿನಿಂದ ಹಿಂಸರಿದ್ರ ಎನ್ನುವಂತಹ ಪತ್ರಕರ್ತರ ಪ್ರಶ್ನೆಗೆ ಬಂದಂತಹ ಮಾರ್ಮಿಕ ಉತ್ತರಗಳು. ಇದರರ್ಥ DK Shivakumar ಸುಮ್ಮನಾಗಿಲ್ಲ, ಸರೆಂಡರ್ ಆಗಿಲ್ಲ, ಏನೋ ಸ್ಟ್ರಾಟಜಿ ಮಾಡ್ತಿದ್ದಾರೆ ಅಂತ. DK Shivakumar ಯಾವ ರೀತಿಯ ಸ್ಟ್ರಾಟಜಿಯನ್ನ ಮಾಡ್ತಿರ್ಬೋದು, ಈ ಮೂರು ಮಾತುಗಳ ಅರ್ಥ ಏನು ಅನ್ನುವಂಥದ್ದನ್ನ ಹೇಳ್ತೀನಿ ಇವತ್ತು. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಈಗ ಒಂದೊಂದೇ ಮಾತುಗಳನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ ನನಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸೋದನ್ನ ಬಿಟ್ಟು ಬೇರೆ ದಾರಿ ಇಲ್ಲ ಅಂತ ಹೇಳಿದಾರಲ್ಲ, ಇದು ಮೊನ್ಮೊನ್ನೆ ಹೇಳಿದ್ದು. ಇದರಲ್ಲಿ ಏನಪ್ಪ ಸ್ಟ್ರಾಟಜಿ ಅಂತಂದ್ರೆ, ಈ ಮೂಲಕ ಸಿದ್ದರಾಮಯ್ಯ ಅವರ ಮೇಲೆ ಭಾರ ಹಾಕುವಂತಹ ತಂತ್ರಗಾರಿಕೆ, ಪರೋಕ್ಷವಾಗಿ ಒತ್ತಡ ಹೇರುವಂತಹ ತಂತ್ರಗಾರಿಕೆ. ನಾನು ನಿಮ್ಮನ್ನು ಬೆಂಬಲ ಕೊಡ್ತೀನಿ, ನಿಮ್ಮನ್ನು ಬೆಂಬಲಿಸಿದ್ದೀನಿ, ನೀವು ಏನಾದರೂ ಮಾಡಿ ಅಂತ. ಅಂದರೆ 2.5 ವರ್ಷ ನಾವು 3 ವರ್ಷ ಆದಮೇಲೆ ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಕೊಡಿ ಅಥವಾ ಬಿಡಿ, ಅದು ನಿಮಗೆ ಬಿಟ್ಟಿದ್ದು ಅಂತೇಳಿ ಪರೋಕ್ಷವಾಗಿ ಒತ್ತಡ ಹೇರುವಂತಹ ತಂತ್ರಗಾರಿಕೆ. ಜೊತೆಗೆ ಹೈಕಮಾಂಡ್ಗೆ ನೀವು ಹೇಳಿದಂತಹ ವ್ಯಕ್ತಿಗೆ, ನೀವು ಹೇಳಿದಂತಹ ಮುಖ್ಯಮಂತ್ರಿಗೆ ನಾನು ಬೆಂಬಲ ನೀಡ್ತೀನಿ, ನಾನು ಹೈಕಮಾಂಡ್ನ ಏನು ನಿಯಮಾನುಸಾರ, ಸೂಚನೆಯ ಅನುಸಾರ ಕೆಲಸ ಮಾಡುವಂತಹ ಕಟ್ಟಾಳು, ಪಕ್ಷದ ಹಿತದೃಷ್ಟಿಯಿಂದ ಕೆಲಸ ಮಾಡುವಂತಹ ಬದ್ಧ ಕಾರ್ಯಕರ್ತ ಎನ್ನುವಂಥ ಸಂದೇಶ ರವಾನಿಸುವ ತಂತ್ರಗಾರಿಕೆ, ಇದನ್ನ DK Shivakumar ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ನಂಬರ್ 2, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ. ನಾನು ಚಾಮುಂಡೇಶ್ವರಿ ಬಳಿ ಪ್ರಾರ್ಥನೆ ಮಾಡಿದ್ದೇನೆ, ನನಗೇನು ಬೇಕೋ ಅದನ್ನು ಕೇಳಿದ್ದೇನೆ ಅಂತೇಳಿ DK Shivakumar ಹೇಳಿದ್ದಾರೆ. DK Shivakumar ಅವರು ಏನು ಕೇಳಿರ್ಬೋದು ಅಂತ ಎಲ್ರಿಗೂ ಗೊತ್ತೇ ಅಲ್ವಾ? ಮುಖ್ಯಮಂತ್ರಿ ಆಗೋದೇ ಜೀವನದ ಪರಮ ಗುರಿ ಅನ್ನುವ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ತಿದ್ದಾರೆ, ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ. ಅವರು ಪರೋಕ್ಷವಾಗಿ ಬೇರೆ ಬೇರೆ ಸಂದರ್ಭದಲ್ಲಿ, ಪರೋಕ್ಷವಾಗಿ ಏನು ಕೆಲವು ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಕೂಡ ಹೇಳ್ಕೊಂಡಿದ್ದಾರೆ, ನಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ. ಸೊ ಹಾಗಾಗಿ ಚಾಮುಂಡೇಶ್ವರಿ ಬಳಿ ಕೂಡ ಅದನ್ನು ಕೇಳಿರ್ತಾರೆ. ಇದು ನನ್ನ ಪ್ರಕಾರ ರಾಕೆಟ್ ಸೈನ್ಸ್ ಅಲ್ಲ ಇದು.
ಸೊ ಅದನ್ನು ಕೇಳ್ಕೊಂಡಿದ್ದಾರೆ. ಈ ಎರಡೂ ಮಾತುಗಳಿಗಿನ್ನ ಬಹಳ ಮುಖ್ಯವಾದದ್ದು, ಬಹಳ ಕುತೂಹಲಕಾರಿಯಾದದ್ದು ಅದೇನಪ್ಪ ಅಂದರೆ, ನನಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬುದ್ಧಿವಾದ ಹೇಳಿ ಸಂದೇಶ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಇಲ್ಲಿ ಎರಡು, ಬುದ್ಧಿವಾದ ಹೇಳೋದು ಮತ್ತು ಸಂದೇಶ ಕೊಡೋದು. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಯಾಕೆ ಅವರು ಇಷ್ಟೊಂದು ಅವಲಂಬಿಸ್ತಿದ್ದಾರೆ ಅನ್ನುವಂಥದ್ದು ಕೂಡ ಒಂದು ಇಂಟ್ರೆಸ್ಟಿಂಗ್ ಆದಂತಹ ವಿಷಯನೇ. ನೋಡಿ, ಅವರಿಗೀಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಯಾವಾಗ ಸಿದ್ದರಾಮಯ್ಯ ಅವರು ನಾನೇ 5 ವರ್ಷ CM ಅಂತ ಹೇಳಿದ್ರು, ಈಗ ಅಲ್ಲಿ DK ಶಿವಕುಮಾರ್ಗೆ ಇಷ್ಟು ದಿವಸ ತೆರೆದಿದ್ದಂತಹ ಬಾಗಿಲು ಬಂದಾಗಿದೆ. ಇನ್ನು ಸಿದ್ದರಾಮಯ್ಯ ಅವರನ್ನು ಒಲಿಸ್ಕೊಂಡು ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುಖ್ಯಮಂತ್ರಿ ಪಡ್ಕೊಳ್ಳುವ ಅವಕಾಶಗಳು ಕಮ್ಮಿ ಆಗಿದ್ದಾವೆ, ಬಹಳ ಬಹಳ ಕಮ್ಮಿ ಆಗಿದ್ದಾವೆ. ನಾನು ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರು ಅನ್ನುವಂಥದ್ದನ್ನ ನಾನು ನಂತರ ಹೇಳ್ತೀನಿ. ಸೊ ಅಲ್ಲಿ ಸಿದ್ದರಾಮಯ್ಯ ಅವರ ಮೂಲಕ ಮುಖ್ಯಮಂತ್ರಿ ಗಾದಿ ಹಿಡಿಯುವಂತಹ ಪ್ರಯತ್ನ ಅದು ಬಂದಾಯ್ತಾ? ಅದಕ್ಕೋಸ್ಕರ ಈಗ ಉಳಿದಿರುವಂಥದ್ದೇನು? ಮಲ್ಲಿಕಾರ್ಜುನ್ ಖರ್ಗೆ. ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬಹಳ ಮುಖ್ಯ ಅಂತಂದ್ರೆ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬಿಟ್ಟರೆ ಅತಿ ಹೆಚ್ಚು ಶಾಸಕರ ಅಥವಾ ಸಚಿವರ ನಾಯಕರ ಬೆಂಬಲ ಹೊಂದಿರುವಂತಹ ನಾಯಕ ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅವರು AICC ಅಧ್ಯಕ್ಷರಾಗಿದ್ದಾರೆ ಎನ್ನುವ ಮಾತ್ರಕ್ಕೆ ಅಲ್ಲ, ಬಹಳ ಸುದೀರ್ಘವಾದಂಥ ರಾಜಕಾರಣ ಮಾಡಿದರೆ ಕಾಂಗ್ರೆಸ್ನಲ್ಲಿ ನಿಜಕ್ಕೂ ಉನ್ನತ ಮಟ್ಟದ ನಾಯಕ. ಫಾರ್ ಎಕ್ಸಾಂಪಲ್, ಕಾಂಗ್ರೆಸ್ನ ಮೂಲ ಕಾಂಗ್ರೆಸ್ಸಿಗರು ಅಥವಾ ಹಿರಿಯ ಕಾಂಗ್ರೆಸ್ಸಿಗರು ಅಂತ ಹೇಳ್ಕೊಳ್ಳುವಂತಹ HK Patil ಅವರು, ಈಶ್ವರ್ ಖಂಡ್ರೆ ಅವರು, ಇವರೆಲ್ಲರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದಂತಹ ಮಾತನ್ನ ಮೀರುವಂಥವ್ರಲ್ಲ. ಶಾಮನೂರ್ ಶಿವಶಂಕರಪ್ಪ ಕೂಡ. ಇದಲ್ಲದೆ ಇನ್ ಕೇಸ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಅನ್ನೋದಾದ್ರೆ, ಈಗ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸ್ಕೊಂಡಿದಾರಲ್ಲ RV Deshpande, Satish Jarkiholi, MB Patil, Basavaraj Rayareddy, ಇವರು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಸಪೋರ್ಟ್ ಮಾಡಿಬಿಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಡೆಫಿನೆಟ್ಲಿ DK Shivakumar ಅಲ್ಲ ಎರಡನೇ ಅತಿ ದೊಡ್ಡ ನಾಯಕ ಕರ್ನಾಟಕ ಕಾಂಗ್ರೆಸ್ನಲ್ಲಿ, ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಸಿದ್ದರಾಮಯ್ಯ ಅವರು ನಂಬರ್ 1, ಅದ್ರಾಗ ಏನು ಅನುಮಾನವೇ ಇಲ್ಲ. ಜನರ ದೃಷ್ಟಿಯಲ್ಲಿ, ಶಾಸಕರ ದೃಷ್ಟಿಯಲ್ಲಿ Siddaramaiah number 1, Mallikarjun Kharge number 2. So ಅದರಿಂದಾಗಿ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿಶ್ವಾಸವನ್ನು ಗಳಿಸದೆ ನನ್ನ ಆಟ ನಡೆಯಲ್ಲ ಅನ್ನೋದು ಬಹಳ ಚೆನ್ನಾಗಿ DK Shivakumar ಅವರಿಗೆ ಗೊತ್ತು. ಆ ಕಾರಣಕ್ಕೋಸ್ಕರ ಅವರು ಅಟ್ ಎನಿ ಕಾಸ್ಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿಶ್ವಾಸವನ್ನು ಗಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿದ್ದಾರೆ. ಅದಕ್ಕೆ ಬೇಕಾಗಿರುವಂಥ ತಂತ್ರಗಾರಿಕೆಯನ್ನು ಕೂಡ ಮಾಡ್ತಿದ್ದಾರೆ. ಇನ್ನು ಕೆಲವು ದಿನಗಳಲ್ಲಿ ಅವೆಲ್ಲವೂ ಕೂಡ ಸ್ಪಷ್ಟ ಆಗ್ತಾ ಹೋಗ್ತವೆ.
ಅದು ಯಾವ ಹಂತಕ್ಕೆ ಅಂತಂದ್ರೆ, ಒಂದು ತಾನು ಮುಖ್ಯಮಂತ್ರಿ ಆಗಲಿಕ್ಕೆ ಶಕ್ತಿ ಮೀರಿ ಪ್ರಯತ್ನ ಮಾಡೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಸಾಧ್ಯ ಆಗದೇ ಇದ್ರೆ, ಈಗ ನೋಡಿ, ಅವರು ಬಹಿರಂಗವಾಗಿ DK Shivakumar ಹೇಳಿರ್ಬೋದು, ನಾನು ಸಿದ್ದರಾಮಯ್ಯ ಅವರಿಗೆ ಬೆಂಬಲ ನೀಡ್ತೀನಿ, ಅದು ಬಿಟ್ಟರೆ ನನಗೆ ಬೇರೆ ದಾರಿ ಇಲ್ಲ ಅಂತ. ಆದರೆ ಅವರಿಗೆ ಪ್ರಬಲ ಪೈಪೋಟಿ ಇರೋದು ಸಿದ್ದರಾಮಯ್ಯ ಅವರಿಂದ, ಕಿತ್ಕೊಳ್ಳಿಕ್ಕೆ ಕಷ್ಟ ಕೂಡ ಆಗ್ತಾ ಇದೆ ಸಿದ್ದರಾಮಯ್ಯ ಅವರಿಂದ. ಅದರಿಂದಾಗಿ ಅವರು ಒಂಥರ ರಾಜಕೀಯ ವೈರಿಯೇ. ಸೊ ಅದಕ್ಕೇನು ಮಾಡ್ತಾರೆ, ನನ್ನ ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ಶತ್ರುವಿನ ಎರಡು ಕಣ್ಣು ಹೋಗ್ಲೇಬೇಕು ಅನ್ನುವಂತಹ ತಂತ್ರಗಾರಿಕೆಯನ್ನ ಮಾಡ್ತಾರೆ. ಅದರ ಭಾಗವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ನೀವೇ ಮುಖ್ಯಮಂತ್ರಿ ಆಗಿ ಅನ್ನುವಂತಹ ಪ್ರಸ್ತಾಪ ಇಟ್ಟರೆ ಅದರಲ್ಲಿ ಏನೇನು ಆಶ್ಚರ್ಯ ಪಡುವಂಥದ್ದಿಲ್ಲ. ಈಗಾಗಲೇ ಆ ಥರದ ಗುಸುಗುಸುಗಳು ಕೇಳಿ ಬರ್ತಿದ್ದಾವೆ. ಹೀಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಒಲಿಸ್ಕೊಂಡು ಮೊದಲಿಗೆ ಸಿದ್ದರಾಮಯ್ಯ ಅವರನ್ನ ಕುರ್ಚಿಯಿಂದ ಖಾಲಿ ಮಾಡಿಸಿ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಅಲ್ಲಿಗೆ ಕೂರಿಸಿ, ನಂತರದಲ್ಲಿ ನಾನು ಆ ಜಾಗವನ್ನ ಏರ್ಬೋದು, ಆಕ್ರಮಿಸ್ಕೊಳ್ಬೋದು, ಪಡ್ಕೊಳ್ಬಹುದು ಅನ್ನುವಂತಹ ಲೆಕ್ಕಾಚಾರ DK Shivakumar ಅವರಿಗೆ ಇದ್ದಂತೆ ಇದೆ. ಅದರ ಭಾಗವಾಗಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಒಲಿಸಿಕೊಳ್ಳಿಕ್ಕೆ, ವಿಶ್ವಾಸ ಪಡೀಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನನಗೆ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಆಡಿದ್ದಾರೆ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾವ ರೀತಿ ಸಂದೇಶ ಕೊಟ್ಟಿರ್ಬೋದು ಅನ್ನುವಂಥದ್ದನ್ನ ನೋಡೋದಾದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಪಾಲಿಟಿಕ್ಸ್ ಅನ್ನೋದೇ ನಾವು ಬಹಳ ಏನು ರಾಜಕಾರಣಿಗಳು ಹೇಳೋದು ಅಥವಾ ರಾಜಕೀಯ ಪಕ್ಷಗಳು ಹೇಳೋದ್ರಿಂದ ಅಲ್ಲ ಅಳಿಬೇಕಾಗಿರೋದು ಅಥವಾ ಅದನ್ನ ನೋಡಬೇಕಾಗಿರೋದು. ಬಿಟ್ವೀನ್ the line read ಮೂಲಕ, ಅಂದ್ರೆ ಯಾರ್ಯಾರ ನಡೆಗಳು ಹೇಗಿರ್ತವೆ ಅನ್ನೋದ್ರ ಮೂಲಕವೇ ಯಾರ್ಯಾರ ಆಲೋಚನೆ ಹೇಗಿರುತ್ತೆ, ಯಾರ್ಯಾರ ತಂತ್ರಗಾರಿಕೆ ಹೇಗಿರುತ್ತೆ ಅನ್ನುವಂಥದ್ದನ್ನ ನಾವು ಗ್ರಹಿಸ್ಬೇಕಾಗತ್ತೆ, ಅಂದಾಜು ಮಾಡಬೇಕಾಗತ್ತೆ. ನೋಡಿ, ಆಕ್ಚುಲಿ ಇಷ್ಟು ದಿನ ಇಲ್ಲದೆ ಇರುವಂತಹ ಈ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ವಿಚಾರಕ್ಕೆ ಗಾಂಭೀರ್ಯತೆ ಈಗ ಬಂದಿದೆ. ಯಾಕೆ ಬಂದಿದೆ? ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ ಆ ಒಂದು ಮಾತಿಗೆ. ಏನಪ್ಪಾ ಆ ಮಾತು ಅಂದ್ರೆ, ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥದ್ದು ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಅಂದ್ರು. ಆಕ್ಚುಲಿ ಆ ಮಾತನ್ನ ಹೇಳುವ ಅಗತ್ಯ ಇರಲಿಲ್ಲ. ಹಂಗೆ ಹೇಳಿದ್ರಿಂದ ಅದೊಂಥರ ಸಿದ್ದರಾಮಯ್ಯ ಅವ್ರಿಗೆ ಟ್ರಿಗರ್ ಆದಂತಾಗಿತ್ತು. ಅದೇ ಕಾರಣಕ್ಕೆ ಇಷ್ಟು ದಿನ ಏನೂ ಮಾತನಾಡದೇ ಇದ್ದಂತಹ ಸಿದ್ದರಾಮಯ್ಯ ಅವರು ನಾನೇ 5 ವರ್ಷಕ್ಕೆ CM ಅಂತ ಹೇಳಿದ್ರು. ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ CM ಬದಲಾವಣೆ ಎನ್ನುವಂಥ ವಿಷಯವನ್ನ ಜೀವಂತವಾಗಿಡುವ ಪ್ರಯತ್ನವನ್ನ ಮಾಡಿದ್ರು, ಅಥವಾ ಅದಕ್ಕೆ ಮರುಜೀವ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಅದನ್ನ ಮುಗಿಸೇ ಬಿಡಬೇಕು ಅಂತೇಳಿ ಸಿದ್ದರಾಮಯ್ಯ ಅವರು ನಾನೇ 5 ವರ್ಷ CM ಅಂತ ಹೇಳಿದ್ರು.
ಇಲ್ಲಿಗೆ ನಾವು ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ, ಅಲ್ಲೊಂದು ಶೀತಲ ಸಮರ ನಡೀತಿದೆ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಸಿದ್ದರಾಮಯ್ಯ ಅವರ ನಡುವೆ. ಜೊತೆಗೆ ಇದು ಮೂರನೇ ಪಾತ್ರ ಅಷ್ಟೇ ಡಿಕೆ ಶಿವಕುಮಾರ್ ಅವ್ರದ್ದು. ಇನ್ನೊಂದು ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವೆ ಮತ್ತೊಂದು ಶೀತಲ ಸಮರ ಕೂಡ ನಡೀತಿದೆ. ಅದರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಮೂರನೇ ಪಾತ್ರ. ಈ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಡಿಕೆ ಶಿವಕುಮಾರ್ ಅವರಿಗೆ ಸಮಾನವಾದಂತಹ ಸ್ಪರ್ಧಿಗಳು ಯಾರು? ಅದು ಸಿದ್ದರಾಮಯ್ಯ. ಈ ತ್ರಿಕೋನ ಸ್ಪರ್ಧೆ ಇದೆಯಲ್ಲ, ಟ್ರಯಾಂಗ್ಯುಲರ್ ಫೈಟ್, ಇದರಲ್ಲಿ ಸಿದ್ದರಾಮಯ್ಯ ಏಕಾಗಿ ಡಿಕೆ ಶಿವಕುಮಾರ್ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಬೇಕಿದ್ದೋ ಬೇಡವೋ ಅನಿವಾರ್ಯವೋ ಅವರಿಬ್ರು ಒಂದಾಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಅದರಿಂದಾಗಿಯೇ DK Shivakumar Mallikarjun Kharge ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸದ್ಯಕ್ಕೆ ನಮ್ಗೆ ತಿಳಿದು ಬಂದಿರುವಂತಹ ಮಾಹಿತಿಗಳ ಪ್ರಕಾರ ಸ್ವಲ್ಪ ಕಾಯಪ್ಪ ನೀನು ಅಂತ ಹೇಳಿದರಂತೆ. ಬಹುಶಃ ಬೇರೆ ದಾರಿ ಕೂಡ ಇದ್ದಂಗಿಲ್ಲ ಈಗಿನ ರಾಜಕೀಯ ಲೆಕ್ಕಾಚಾರಗಳನ್ನ, ರಾಜಕೀಯ ಬೆಳವಣಿಗೆಗಳನ್ನ ಮತ್ತೆ ಸಿದ್ದರಾಮಯ್ಯ ಅವರಿಗಿರುವಂತಹ ಪಾಪ್ಯುಲಾರಿಟಿ ಮತ್ತು ಶಾಸಕರ ಬೆಂಬಲವನ್ನ ನೋಡಿದ್ರೆ ಡಿಕೆ ಶಿವಕುಮಾರ್ ಕಾಯ್ಬೇಕಾಗ್ಬೋದು. ಅಂದ್ರೆ ಪರಿಸ್ಥಿತಿ ನೋಡಿ ದಾಳ ಉರುಳಿಸ್ಬೇಕು, ಅಲ್ಲಿವರೆಗೆ ನೀನು ಕಾಯಿ ಅಂತ ಸಂದೇಶ ಕೊಟ್ಟಿರುವ ಸಾಧ್ಯತೆ ಇದೆ. ಅಂದ್ರೆ ಆಗ ಬೇಕಿದ್ರೆ ಸಹಕಾರ ನೀಡ್ಬೋದು ಅನ್ನುವಂಥ ಇನ್ನೊಂದು ಸಂದೇಶವನ್ನು ಕೊಟ್ಟಿರ್ಬೋದು. ಬಟ್ ಒಂದೇ ಮಾತಲ್ಲಿ ಬಹಳ ಅರ್ಥಗಳಿರ್ತವೆ. ಸ್ವಲ್ಪ ಕಾಯಿ ಅನ್ನೋದ್ರಲ್ಲೇ ನಾನಾ ರೀತಿಯ ಅರ್ಥಗಳಿರ್ತವೆ. ಸೊ ಈಗ ನಾನು ಮೊದಲೇ ಹೇಳಿದ್ನಲ್ಲ, ಡಿಕೆ ಶಿವಕುಮಾರ ಈ ಮೂರು ಮಾತುಗಳಿಗೆ, ನಂಬರ್ 1 ಸಿದ್ದರಾಮಯ್ಯಗೆ ಸಪೋರ್ಟ್ ಮಾಡ್ತೀನಿ ಅಂತ, ನಂಬರ್ 2 ನನ್ನ ಪ್ರಾರ್ಥನೆ ವಿಫಲ ಆಗಲ್ಲ ಅಂತ, ನಂಬರ್ 3 ಖರ್ಗೆ ನನಗೆ ಸಂದೇಶ ಕೊಟ್ಟಿದ್ದಾರೆ ಅಂತ. ಈ ಮೂರು ಮಾತುಗಳಿಗೂ ಕೂಡ ನೂರಾರು ಅರ್ಥ ಇದೆ, ಬರೀ ನೂರಲ್ಲ. ಏನಂದ್ರೆ ಅವ್ರು ಸುಮ್ಮನಿರಲ್ಲ, ಸ್ಟ್ರಾಟಜಿ ಮಾಡ್ತಿದ್ದಾರೆ, ಖರ್ಗೆ ಸಪೋರ್ಟ್ಗಿದ್ದಾರೆ ಅನ್ನುವಂಥ ಸಂದೇಶವನ್ನು ಅವರು ಕಳಿಸ್ತಾ ಇರ್ತಾರೆ. ಸೊ ಇದಿಷ್ಟು ಅವರ ಮಾತುಗಳಿಗೆ, ಅಂದರೆ ಡಿಕೆ ಶಿವಕುಮಾರ್ ಅವರು ಯಾಕೆ ಆ ಥರದೊಂದು ಮಾರ್ಮಿಕ ಉತ್ತರ ನೀಡಿದ್ದಾರೆ ಅನ್ನುವಂಥದ್ದಕ್ಕೆ ಇರುವಂತಹ ಒಂದು ರಾಜಕೀಯ ವ್ಯಾಖ್ಯಾನಗಳು. ಇದಲ್ಲದೆ ಇನ್ನೊಂದೆರಡು ಮಾತಿದೆ, ಒಂದು ಹೇಳಿ ವಿಡಿಯೋವನ್ನು ಮುಗಿಸ್ತೀನಿ. ಅದ್ರಲ್ಲಿ ಒಂದೇನಪ್ಪ ಅಂತಂದ್ರೆ, ಇದೇ ಡಿಕೆ ಶಿವಕುಮಾರ್ ಮಾತಾಡ್ತಾ ಹೇಳಿದ್ರು, ಎಲ್ಲವನ್ನ ಹೈಕಮಾಂಡ್ ನೋಡ್ತಿರುತ್ತೆ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ. ಒಂದ್ ಸೆಕೆಂಡ್, ಹೈಕಮಾಂಡ್ನು ಕೂಡ ಅವರು ಸಿದ್ದರಾಮಯ್ಯ ಅವರನ್ನ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮತ್ತು ಹೈಕಮಾಂಡ್ ನಾಯಕರನ್ನ ಇದೇ ರೀತಿ ಒತ್ತಡವನ್ನ ಇರ್ತಿದ್ದಾರೆ. ಅಂದ್ರೆ ಎಲ್ಲವನ್ನು ನಿಮ್ಮ ಮೇಲೆ ಹಾಕ್ಬಿಟ್ಟಿದ್ದೀನಪ್ಪ, ನಿಮ್ಮ ಮೇಲೆ ಭಾರ ಹಾಕಿದ್ದೀನಿ, ನೀವೇನಾದ್ರೂ ಮಾಡಿ, ಹಾಲ್ಗಾದ್ರೂ ಹಾಕಿ ನೀರ್ಗಾದ್ರೂ ಹಾಕಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಆ ಮೂಲಕ ಹೈಕಮಾಂಡ್ ಅನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಅಥವಾ ಹೈಕಮಾಂಡ್ ಮೇಲೆ ಪರೋಕ್ಷ ಒತ್ತಡ ಇರುವಂತಹ ಕೆಲಸವನ್ನ ಮಾಡ್ತಿದ್ದಾರೆ.
ಇನ್ನೊಂದು ಮಾತೇನಪ್ಪ ಅಂತಂದ್ರೆ, ಡಿ ಕೆ ಸುರೇಶ್ ಅಂದರೆ ಡಿ ಕೆ ಶಿವಕುಮಾರ್ ಅವರ ಸಹೋದರ, ಅವ್ರೇನು ಹೇಳಿದ್ದಾರೆ ಅಂದರೆ, ಒಂದಲ್ಲ ಒಂದಿನ DK Shivakumar CM ಆಗ್ತಾರೆ ಅಂತ. ಅಂದರೆ ಈಗಲೇ ಆಗ್ತಾರೆ ಅಂತ ಹೇಳಿಲ್ಲ, ಒಂದು ಯಾವತ್ತೋ ಒಂದಿನ ಆಗ್ತಾರೆ ಅಂತ ಹೇಳ್ತಾರೆ. ಈ ಮಾತನ್ನ ಭಾಳ ಹೇಳ್ಬೋದು, ಭಾಳ ಜನ ಹೇಳ್ಬೋದು. MB Patil ಒಂದಲ್ಲ ಒಂದಿನ CM ಆಗ್ತಾರೆ, ಸತೀಶ್ ಜಾರಕಿಹೊಳಿ ಒಂದಲ್ಲ ಒಂದಿನ ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸೇ ತೀರ್ತಾರೆ ಅಂತ ಹಿಂಗೆಲ್ಲ ಹೇಳೋದು ಸುಲಭ. ಆದರೆ ಡಿ ಕೆ ಸುರೇಶ್ ಈ ಸಂದರ್ಭದಲ್ಲಿ ಹೇಳಿರೋದ್ರಿಂದ ಅದಕ್ಕೊಂದು ಹೆಚ್ಚಿನ ಮಹತ್ವ ಬಂದಂತೆ ಇದೆ. ಬಟ್ ಒಟ್ಟಾರೆಯಾಗಿ ನೋಡೋದಾದ್ರೆ DK Shivakumar surrender ಆಗಿಲ್ಲ, ಸ್ಟ್ರಾಟಜಿ ಮಾಡ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅವರು ಸರೆಂಡರ್ ಆಗಿದ್ದಾರಾ ಅಥವಾ ಸ್ಟ್ರಾಟಜಿ ಮಾಡ್ತಿದ್ದಾರಾ ಅನ್ನೋದ್ರ ಬಗ್ಗೆ ನೀವು ಕೂಡ ನಿಮ್ಮ ಕಾಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಯಾವ ರೀತಿ ಸ್ಟ್ರಾಟಜಿ ಮಾಡ್ತಿರ್ಬೋದು, ಈ ನನ್ನ ವ್ಯಾಖ್ಯಾನ ಯಾವ ರೀತಿ ಇತ್ತು, ಸ್ಟ್ರಾಟಜಿ ಮಾಡಿ DK Shivakumar ಗೆಲ್ಲಕ್ಕೆ ಸಾಧ್ಯನಾ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾವ ಕಾರಣಕ್ಕೋಸ್ಕರ ಈ ರೀತಿಯ ನಡೆಯನ್ನ ಇಡ್ತಿದ್ದಾರೆ, ಈ ಥರದ ಎಲ್ಲ ಪ್ರಶ್ನೆಗಳು ಬರ್ತಾವಲ್ಲ ಇದರಲ್ಲಿ, ಅದೆಲ್ಲದರ ಬಗ್ಗೆ ನಿಮ್ಗೆ ಕಾಮೆಂಟ್ ಮಾಡಿ. ಆ ಮೂಲಕ ನೀವು Bookanakere Diary ಯನ್ನು ಸಪೋರ್ಟ್ ಮಾಡಿ, ಜೊತೆಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಬೇರೆಯವ್ರಿಗೆ ಹಂಚ್ಕೊಳ್ಳಿ. Thank you.